ಇವತ್ತೇನು ನಮ್ಮನ್ನ ಎರಡು ಸೀಟ್ಗೆ ಜನತಾದಳ ಪಕ್ಷ ಮುಂದೆ ಇಳಿಯುತ್ತೆ ಅಂತಕ್ಕಂಥ ಮಾತನ್ನ ಇಟ್ಟಿದ್ದೀರಿ ನಿಮಗೇನಾದ್ರೂ ತಾಕತ್ತು ದಮ್ಮು ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೇನು ಭಾಷೆ ಮಾಡ್ತೀರಿ ಆ ಮೂರು ಪದಗಳನ್ನ ನಾನು ಹೇಳ್ತಾ ಇಲ್ಲ ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು ಆ ತಾಕತ್ತು ದಮ್ಮು ಇವೆಲ್ಲ ಏನಾದರೂ ಸ್ವೀಕಾರ ಮಾಡ್ತಕ್ಕಂಥ ಸವಾಲು ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಒಂದು ಸವಾಲನ್ನು ಹಾಕ್ತಾನೆ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ ಎರಡು ಸೀಟ್ ನೀವು ತಗೊಳ್ಳಿ ಆಮೇಲೆ ನಾವು ಉತ್ತರ ಕೊಡ್ತೇವೆ ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ ಪಾಪ ನಿಂತಲ್ಲಿ ಓದಲ್ಲಿ ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಹಳ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುತ್ತೆ ಒಂದು ಹೇಳಿಕೆಯನ್ನು ಕೊಟ್ಟರು ದೇವೇಗೌಡ್ರೆ ನೀವು ನಿಮ್ಮ ಅಳಿಯನ್ನ ಕಳಿಸಿ ಬೆಂಗಳೂರು ಗ್ರಾಮಾಂತರ ಸಂಸತ್ ಚುನಾವಣೆಗೆ ನಿಲ್ಸ್ಕೊಳ್ತಕ್ಕಂಥದ್ದು ಗೊತ್ತಿದ್ದಾಗ ನಮಗೆ ನಿಮ್ಮಮ್ಮಗನ್ನ ಸೋಲ್ಸೋದು ಹೆಂಗೆ ಅಂತ ಗೊತ್ತಿರ್ಲಿಲ್ವಾ ಅಂತಕ್ಕಂಥದ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳೇ ನನಗೆ ವಯಸ್ಸು ಬಹಳ ಚಿಕ್ಕದಿದೆ ಆದರೆ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹೆಜ್ಜೆಯನ್ನು ಆಗ್ತಕ್ಕಂಥವ್ನ ನಾನು ಯಾವುದೋ ಉತ್ಪ್ರೇಕ್ಷೆಗೆ ಒಳಗಾಗಿ ಯಾವುದೋ ಆಸೆ ಇಟ್ಕೊಂಡು ಆಕಾಂಕ್ಷೆಗಳಿಟ್ಕೊಂಡು ಇಟ್ಕೊಂಡು ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರೆ ಬಹುಶಃ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಶಾಸಕ ಸ್ಥಾನ ನೋಡ್ತಾ ಇದ್ದ ನಿಖಿಲ್ ಕುಮಾರಸ್ವಾಮಿ ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಯಾವ ಅಧಿಕಾರವನ್ನು ಬಯಸಿ ಯಾವ ಅಪೇಕ್ಷೆಗಳನ್ನ ಇಟ್ಕೊಂಡು ಬಂದಿರ್ತಕ್ಕಂಥವನಲ್ಲ ಯಾವ ರೀತಿ ಕುಮಾರಣ್ಣ ಅವರು ಚಲನಚಿತ್ರ ಡಿಸ್ಟ್ರಿಬ್ಯೂಟ್ರಾಗಿ ನಿರ್ಮಾಪಕರಾಗಿ ಅವರ ಜೀವನ ವೃತ್ತಿಯನ್ನು ಪ್ರಾರಂಭ ಮಾಡಿದರು ಅದೇ ರೀತಿ ನಾನೊಬ್ಬ ನಟನಾಗಿ ಚಲನಚಿತ್ರ ನಮ್ಮ ಕನ್ನಡದ ಹೆಮ್ಮೆಯ ಇಂಡಸ್ಟ್ರಿಯಲ್ಲಿ ಪಾದಾರ್ಪಣೆ ಮಾಡಿ ನನ್ನ ಪಾಡಿಗೆ ನನ್ನ ವೃತ್ತಿ ಜೀವನ ಮಾಡ್ತಾ ಇದ್ದಂಥವನು ಹಾಗಾಗಿ ನಿಮಗನ್ಸಿರಬಹುದು ಚುನಾವಣೆಯಲ್ಲಿ ದುಡುಕಿ ನಿರ್ಧಾರ ತಗೋಬಿಟ್ರು ದೇವೇಗೌಡರು ಕುಟುಂಬ ಅವ್ರ ಮೊಮ್ಮಗನ್ನ ನಾನು ತೀರಿಸ್ಬಿಟ್ಟೆ ಅಂತ ನಾನು ನಿರ್ಧಾರವನ್ನ ತೆಗೆದುಕೊಂಡಿದ್ದು ತಾಲೂಕಿನ ಮುಖಂಡರು ಕಾರ್ಯಕರ್ತರುಗಳ ನೋವಿಗೆ ಅಂತಿಮವಾಗಿ ಯಾರಾದರೂ ಒಬ್ಬರು ತಲೆದಂಡ ಆಗಬೇಕಾಗಿತ್ತು ತಲೆ ಕೊಡಬೇಕಾಗಿತ್ತು ಚುನಾವಣೆಯ ಗೆಲುವು ಸೋಲು ನಿಮ್ಮ ಕುಟುಂಬ ನೋಡಿದೆ ದಯವಿಟ್ಟು ನಮ್ಮನ್ನ ಬೀದಿ ಮಾಡಬೇಡಿ ಅಂತ ಬಂದು ಕಾರ್ಯಕರ್ತರು ನಮ್ಮ ಎದೆ ಮೇಲೆ ನಿಂತ ಸಂದರ್ಭದಲ್ಲಿ ಅವರಿಗೋಸ್ಕರ ಶರಣಾಗಿ ನನ್ನ ಚುನಾವಣೆ ನಿಂತೆ ಹೊರ್ತುಪಡಿಸಿ ಮುಖ್ಯಮಂತ್ರಿಗಳೇ ನಿಮ್ಮ ಬೆನ್ನ ನೀವು ತಟ್ಕೋಬಹುದು ತಟ್ಕೊಳ್ಳಿ ಟೈಮ್ ಬರ್ತದೆ ಜನತಾದಳ ಪಕ್ಷದ ಕಾರ್ಯಕರ್ತರು ಪಾಪ ವಿಧಾನಸೌಧದ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಮೊನ್ನೆ ನಡೆದಂಥ ಸದನದಲ್ಲಿ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಸದನ ಅದೊಂದು ಪುಣ್ಯ ಸ್ಥಳ ಅದನ್ನು ಹೊರತುಪಡಿಸಿ ಜನತಾದಳ ಪಕ್ಷ ಎರಡು ಸೀಟ್ಗೆ ಕುಸಿತ ಮತ್ತೊಬ್ಬರು ಮತ್ತೊಬ್ರು ಮಹಾನುಭಾವರು ಅದಕ್ಕೆ ಪುಷ್ಟಿ ಕೊಡುವಂತೆ ಉಪಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ಜನತಾದಳ ಪಕ್ಷ ಅವರು ಮತ್ತೊಂದು ರಾಷ್ಟ್ರೀಯ ಪಕ್ಷದ ಜೊತೆಗೆ ಮಿಲೀನ ಮಾಡಿಬಿಡ್ತಾರೆ ಅಂತ ಅಪಹಾಸ್ಯ ಮಾಡಿದ್ರಿ ಒಂದು ಪ್ರಶ್ನೆ ಕೇಳ್ತೀನಿ ಮಾನ್ಯ ಸಿದ್ದರಾಮಣ್ಣ ಅವರೇ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಿಮಗೆ ನಿಜಕ್ಕೂ ಕೂಡ ಇಷ್ಟು ವರ್ಷ ನೀವು ರಾಜಕಾರಣ ಮಾಡ್ಕೊಂಬಂದಿರಿ ಬಹಳ ಚಿಕ್ಕ ವಯಸ್ಸಿನ ಹುಡುಗ ನಾನು ನಿಮ್ ಮುಂದೆ ನಿಮ್ಮ ಅನುಭವಕ್ಕಾಗಿರ್ತಕ್ಕಂಥ ವಯಸ್ಸು ನನಗಾಗಿಲ್ಲ ಆದ್ರೂ ಕೂಡ ಒಂದು ಪ್ರಶ್ನೆ ಮಾಡ್ತೇನೆ ಇವತ್ತೇನು ನಮ್ಮನ್ನ ಎರಡು ಸೀಟ್ಗೆ ಜನತಾದಳ ಪಕ್ಷ ಮುಂದೆ ಇಳಿಯುತ್ತೆ ಅಂತಕ್ಕಂಥ ಮಾತನ್ನ ಇಟ್ಟಿದ್ದೀರಿ ನಿಮಗೇನಾದ್ರೂ ತಾಕತ್ತು ದಮ್ಮು ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೇ ಭಾಷೆ ಮಾಡ್ತೀರಿ ಆ ಮೂರು ಪದಗಳನ್ನ ನಾನು ಹೇಳ್ತಾ ಇಲ್ಲ ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು ಆ ತಾಕತ್ತು ದಮ್ಮು ಇವೆಲ್ಲ ಏನಾದರೂ ಸ್ವೀಕಾರ ಮಾಡ್ತಕ್ಕಂಥ ಸವಾಲು ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ದರೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಒಂದು ಸವಾಲನ್ನು ಹಾಕ್ತಾನೆ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ ಎರಡು ಸೀಟ್ ನೀವು ತಗೊಳ್ಳಿ ಆಮೇಲೆ ನಾವು ಉತ್ತರ ಕೊಡ್ತೇವೆ ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ ಪಾಪ ನಿಂತಲ್ಲಿ ಓದಲ್ಲಿ ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ ಇವತ್ತು ಬೆಂಗಳೂರು ನಗರ ಬೆಂಗಳೂರು ನಗರದ ನಿರ್ಮಾತರು ಕೆಂಪೇಗೌಡರು ಇವತ್ತು ನಾವೆಲ್ಲರೂ ಏನು ನಮ್ಮ ಮನೆಗಳಲ್ಲಿ ಅವರ ಫೋಟೋವನ್ನು ಇಟ್ಟು ಆರಾಧಿಸಬೇಕು ಅಂತ ಒಬ್ರು ಕೆಂಪೇಗೌಡರು ಬೆಂಗಳೂರು ನಗರವನ್ನು ಒಂದು ಮಾಧುರಿ ನ ಮಾದರಿ ನಗರವಾಗಿ ಮಾಡತಕ್ಕಂಥದಕ್ಕೆ ಅವರು ಪಟ್ಟಂಥ ಶ್ರಮ ಅವರಲ್ಲಿ ದೂರದೃಷ್ಟಿ ಎಲ್ಲವೂ ಕೂಡ ಇವತ್ತು ನೀರು ಪಾಲಾಗಿದೆ ಮನುಷ್ಯತ್ವ ಇಲ್ಲದೆ ಇರೋರು ಮಾನವೀಯತೆ ಇಲ್ಲದೆ ಇರೋರು ಬೆಂಗಳೂರು ನಗರವನ್ನ ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗಬೇಕು ಅಂತಕ್ಕಂಥ ದೂರದೃಷ್ಟಿ ಇಲ್ಲದೆ ಇರತಕ್ಕಂಥ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಆದಾಯ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಏಳೂವರೆ ಕೋಟಿ ಕನ್ನಡಿಗರಿಗೆ ಆ ಪಾಲನ್ನು ಹಂಚ್ತಾ ಇದ್ದೇವೆ ಕಳೆದ ಎರಡು ಎರಡೂವರೆ ವರ್ಷದಿಂದ ಉಸಿರಾಡ ಗಾಳಿಗೆ ಒಂದನ್ನ ಹೊರ್ತುಪಡಿಸಿ ಪ್ರತಿ ಹಂತ ಹಂತದಲ್ಲೂ ಕೂಡ ನಮ್ಮ ಮೇಲೆ ತೆರಿಗೆಯನ್ನ ನೀವು ಏರ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀರಿ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಾ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡ್ತೀರಾ ಕಸದ ಮೇಲೆ ಸೆಸ್ನ ಹಾಕ್ತೀರಾ ಇವತ್ತು ನೀವು ಹಾಲು ಮತ್ತೊಂದು ಇನ್ನೊಂದು ಸಾಮಗ್ರಿಗಳು ಪ್ರತಿನಿತ್ಯ ಬಳಕೆ ಮಾಡ್ತಕ್ಕಂಥ ಮನೆ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡ್ತೀರಾ ಈಗ ಅದೆಂತದೋ ಹೊಸದಾಗೆ ಬಿ ಖಾತೆ ಇರೋರೆಲ್ಲ ಎ ಖಾತೆ ಮಾಡ್ಕೊಂಡ್ಬಿಡ್ಬೇಕಂತೆ ರೆಗ್ಯುಲರೈಸೇಷನ್ ಮಾಡ್ಕೊಂಬಿಡ್ಬೇಕಂತೆ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಮನೆಗಳಿದೆ ಬೆಂಗಳೂರು ನಗರದಲ್ಲಿ ನಿಮ್ಮ ಬಿ ಖಾತೆಯಿಂದ ಎ ಖಾತೆಗೆ ರೆಗ್ಯುಲರೈಸೇಷನ್ ಮಾಡ್ಕೊಳ್ಳೋದಕ್ಕೆ ಮಧ್ಯಮ ವರ್ಗದವರು ಬಡ ಕುಟುಂಬದ ಹೊಟ್ಟೆ ಮೇಲೆ ನೀವು ಯಾವ ರೀತಿ ಒಡೆದು ಇವತ್ತು ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥದಕ್ಕೆ ಮುಂದಾಗಿದ್ದೀರಿ ಒಂದು ಸಾವಿರ ಸ್ಕ್ವೇರ್ ಫೀಟ್